Hello everyone, welcome back to Reiki Healer channel. So ಇವತ್ತಿನ ರೀಡಿಂಗ್ ಬಂದು ನಿಮ್ಮ ಪಾರ್ಟ್ನರ್ ಅಥವಾ ನಿಮ್ಮ ಮನಸ್ಸಿನಲ್ಲಿ ಯಾರಿದ್ದಾರೆ, ಯಾರ ಒಂದು ಪ್ರೀತಿನ ನೀವು ಬಯಸ್ತಾ ಇದ್ದೀರಾ, ಅವ್ರ ಮನಸ್ಸಲ್ಲಿ ನಿಮಗೆ ಪ್ರೀತಿಯನ್ನು ಹೇಳ್ಕೊಳ್ಬೇಕು ಅಂತ ಇದೆಯಾ, ಅವ್ರಿಗೂ ನಿಮ್ಮ ಮೇಲೆ ಪ್ರೀತಿ ಇದ್ದರೆ ನಿಮ್ಮ ಹತ್ರ ಲವ್ ಕನ್ಫೆಸ್ ಮಾಡ್ತಾರಾ, ಅಥವಾ ಸೆಪರೇಷನಲ್ಲಿ ಇದ್ದರೆ ನಿಮ್ಮ ಪ್ರೀತಿ ಏನಿದೆ ಅದು ಎಷ್ಟು ಮಟ್ಟಿಗೆ ಇನ್ನೂ ಉಳ್ಕೊಂಡಿದೆ. ಸೊ ನೋಡೋಣ. ನನ್ನ ಕಾರ್ಡ್ಸ್ ಆಲ್ರೆಡಿ ಶಫಲ್ ಮಾಡಿದ್ದೀನಿ. ಹಾಗೆ relationship healing and personal reading ಯಾರಿಗೆಲ್ಲ ಬೇಕು, ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇದೆ, WhatsApp ಮೆಸೇಜ್ ಮಾಡಿದ್ರೆ ನಿಮಗೆ ರಿಪ್ಲೈ ಖಂಡಿತ ಸಿಗುತ್ತೆ. ಹಾಗೆ ಯಾರಿಗೆಲ್ಲ Law of attraction, tarot ಕಲಿಬೇಕು, ಮನಿ ರೇಕಿ ಕಲಿಬೇಕು, ಅವೈಲಬಲ್ ಇದೆ courses, you can learn. And tarot course ಬಂದು ನಾನು ಒಂದು ಗ್ರೂಪ್ ಮಾಡ್ತಾ ಒಂದು ಒನ್ ವೀಕ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಆ ಒಂದು ಡೀಟೇಲ್ಸ್ ನೀವು ನನ್ನ ಚಾನಲ್ನಲ್ಲಿ ಕಮ್ಯುನಿಟಿಯಲ್ಲಿ ನೀವು ನೋಡಿದ್ರೆ ನಿಮಗೆ ಅದು ಸಿಗ್ತಾ ಹೋಗುತ್ತೆ. ಸೊ ನೀವು ಅದ್ರ ಮುಖಾಂತರ ಜಾಯ್ನ್ ಆದರೆ ನಿಮಗೆ ಅಮೌಂಟ್ ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ನಿಮ್ಮ ಕರೀರ್ನ ನೀವು ಟ್ಯಾರೋ ಮುಖಾಂತರ ನೀವು ಬಿಲ್ಡ್ ಮಾಡ್ಕೊಳ್ಬಹುದು. ಸೊ ನಿಮಗೆ ಒಂದು ಸ್ಪಿರಿಚುವಲ್ ವೇ ಅಥವಾ ನಿಮ್ಮ ಲೈಫ್ನಲ್ಲಿ ಏನೆಲ್ಲ ಚೇಂಜಸ್ ನೋಡಬೇಕು ಅಂದ್ಕೊಳ್ತಾ ಇದ್ದೀರಾ, ಸೊ ಇದು ಒಂದು ಸ್ಟೆಪ್ ತೊಗೊಳೋದ್ರಿಂದ ನಿಮ್ಮನ್ನು ನೀವು ಬದಲಾವಣೆ ನೋಡ್ತೀರಾ ನಿಮ್ಮಲ್ಲಿ. So you can learn. Okay, let's start the video. Okay, major card, congratulations ನಿಮಗೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, because major card ಬಂದು the sun card ಇದೆ and marriage card, lovers card. So ತುಂಬ ಬ್ಯೂಟಿಫುಲ್ ಕಾರ್ಡ್ಸ್ ಇವತ್ತು ನನಗೆ ಸಿಕ್ಕಿದೆ. ಆ್ಯಂಡ್ ಈ ಒಂದು ವಿಡಿಯೋಸ್ ಯಾರೆಲ್ಲ ನೋಡ್ತಾ ಇದ್ದೀರಾ, ನಿಮ್ಮ ಪರ್ಸನ್ ಆದಷ್ಟು ಬೇಗ ನಿಮ್ಮ ಹತ್ರಕ್ಕೆ ಬರುವಂಥ ಚಾನ್ಸಸ್ ಇದೆ. Because ಇಲ್ಲಿ ಏಸ್ ಕಾರ್ಡ್ ತುಂಬ ಬಂದಿರೋದ್ರಿಂದ ಒನ್ ಡೇ ಅಥವಾ ಒನ್ ಮಂತ್, ಇನ್ನು ಕೆಲವ್ರಿಗೆ ಲೆವೆನ್ ಮಂತ್ಸ್, ಸೊ ಈ ರೀತಿ ಒಂದು ಎನರ್ಜೀಸ್ ಇದೆ. ಇನ್ನು ಕೆಲವ್ರಿಗೆ ಏಯ್ಟ್ ಡೇಸ್. ಸೊ ತುಂಬ ಬೇಗ ಒಂದು ರಿಸಲ್ಟ್ ನಿಮಗೆ ಸಿಗುವಂಥ ಚಾನ್ಸಸ್ ಇಲ್ಲಿದೆ. ಸೊ ಆದಷ್ಟು ಈ ಒಂದು ವಿಡಿಯೋ ಎಲ್ಲರಿಗೂ ತಲುಪಲಿ, ಆದಷ್ಟು ರೆಸೊನೇಟ್ ಆಗಲಿ ಆ್ಯಂಡ್ ಈ ಒಂದು ಬ್ಲೆಸ್ಸಿಂಗ್ಸ್ ಎಲ್ಲರಿಗೂ ಸಿಗಲಿ ಅಂತ ನಾನು ಭಾವಿಸ್ತೀನಿ.
ಕಿಂಗ್ ಆಫ್ ಸ್ವರ್ಡ್ಸ್ ಸಹ ಇದೆ. ಡೆಫಿನೆಟ್ಲಿ ಆ್ಯಕ್ಷನ್ ತಗೊಳ್ತಾರೆ ಅವರು. ಇಲ್ಲಿ ತುಂಬ ಜನ ಹುಡುಗಿರು ವಿಡಿಯೋ ನೋಡ್ತಾ ಇದ್ದೀರಾ, ಸೊ ಅವರು ಒಂದು ಮ್ಯಾಸ್ಕ್ಯುಲೈನ್ ಎನರ್ಜಿನಲ್ಲಿ ಇರ್ಬೋದು. ಡೆಫಿನೆಟ್ಲಿ ಈ ಒಂದು ರಿಲೇಷನ್ಶಿಪ್ನಲ್ಲಿ ಇಬ್ಬರಿಗೂ ಸಹ ಪ್ರೀತಿ ಇದೆ. ನ್ಯೂ ಬಿಗಿನಿಂಗ್ಸು ನೀವು ನೋಡ್ತಾ ಇರ್ಬೋದು. ಏಸ್ ಆಫ್ ವ್ಯಾಂಡ್ಸ್ ಎಷ್ಟು ಚೆನ್ನಾಗಿದೆ ಅಲ್ಲ ಕಾರ್ಡ್. ಒಂದು ಲೈಟ್ ನಿಮ್ಮ ಲೈಫ್ನಲ್ಲಿ ನೀವೇನು ಎಷ್ಟು ದಿನ ತುಂಬ ಕೊರಗ್ತಾ ಇದ್ರಿ ಅಂತ ಕಾಣಿಸ್ತಾ ಇದೆ. ಬಟ್ ನಿಮಗೆ ತುಂಬ ಏಂಜಲ್ಸ್ ಗೈಡೆನ್ಸ್ ಇದೆ. ಲವರ್ಸ್ ಕಾರ್ಡ್ನಲ್ಲೂ ಏಂಜಲ್ಸ್ ಇದ್ದಾರೆ, ಟೆಂಪರೆನ್ಸ್ ಕಾರ್ಡ್ನಲ್ಲೂ ಏಂಜಲ್ ಏಂಜಲ್ ಇದ್ದಾರೆ ಅಲ್ವಾ? ಸೊ ತುಂಬ ಬ್ಲೆಸ್ಸಿಂಗ್ಸ್ ಅನ್ನೋದು ನಿಮಗೆ ಇದೆ. ತುಂಬ ನಂಬಿಕೆ ಇಟ್ಟು ಈ ಒಂದು ರಿಲೇಷನ್ಶಿಪ್ನ ನೀವು ಉಳಿಸ್ಕೊಂಡು ಬಂದಿದ್ದೀರಾ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ತುಂಬ ನಂಬಿಕೆ ಇಟ್ಟಿದ್ದೀರಾ. ತುಂಬ ದಿನಗಳಿಂದ, ತುಂಬ ವರ್ಷಗಳಿಂದ ನೀವು ನಿಮ್ಮ ವ್ಯಕ್ತಿಗೆ ನೀವು ವೆಯ್ಟ್ ಮಾಡ್ತಾ ಇರ್ಬೋದು. ಆ್ಯಂಡ್ ಆಪೋಸಿಟ್ ಪರ್ಸನ್ ಅಂದರೆ ನಿಮ್ಮ ಪಾರ್ಟ್ನರ್ ಯಾರಿದ್ದಾರೆ ಅವ್ರಿಗೂ ಸಹ ಮತ್ತೆ ಇಲ್ಲಿ ಪ್ರೀತಿ ಆಗಿಲ್ಲ. ಸೊ ವಿಡಿಯೋಸ್ ತುಂಬ ಜನ ನೋಡ್ತಾ ಇರ್ತೀರಾ, ಯಾರಿಗೆಲ್ಲ ರೆಸೊನೇಟ್ ಆಗುತ್ತೆ ಡೆಫಿನೆಟ್ಲಿ ಕಮೆಂಟ್ನಲ್ಲಿ ತಿಳಿಸಿ. ಆ್ಯಂಡ್ ಮತ್ತೆ ಥರ್ಡ್ ಪಾರ್ಟಿ ಜೊತೆ ಇದ್ದಾರೆ ಈ ರೀತಿ ಕಮೆಂಟ್ಸ್ ಹಾಕಬೇಡಿ, because ತುಂಬ ಜನ ವೀಡಿಯೋಸ್ ನೋಡ್ತಾ ಇರ್ತಾರೆ. ನನಗೆ ಇಲ್ಲಿ ಯಾವ ಕಾರ್ಡ್ಸ್ ಬರುತ್ತೆ ಅದಕ್ಕೆ ಕೆಲವೊಬ್ಬರಿಗೆ ಅಥವಾ ತುಂಬ ಜನಕ್ಕೆ ರೆಸೊನೇಟ್ ಆಗುವಂಥದ್ದು ಇರುತ್ತೆ. ನಿಮಗೆ ಇನ್ನೂ ವೀಡಿಯೋಸ್ ಬೇಕು ಅಂತ ಅಂದರೆ ನನ್ನ ಚಾನಲ್ನಲ್ಲಿ ವೀಡಿಯೋಸ್ ಇದೆ, ನೀವು ನೋಡಬಹುದು, ಓಕೆನಾ? ಇಲ್ಲಿ ತುಂಬ ಜನ ತುಂಬ ಪ್ಯೂರಾಗಿ ಲವ್ ಮಾಡ್ತಾ ಇದ್ದೀರಾ, ತುಂಬ ಮನಸ್ಸಿಂದ ಲವ್ ಮಾಡ್ತಾ ಇದ್ದೀರಾ. ಆ್ಯಂಡ್ ಸೋಲ್ ಕನೆಕ್ಟಿವಿಟಿ ಇದೆ ಇಲ್ಲಿ. ನೀವು ಹಾಗೆ ನಿಮ್ಮ ಪಾರ್ಟ್ನರ್ ಕನೆಕ್ಟ್ ಹೇಗೆ ಇದೆ ಅಂದರೆ ಒಂದು ಸೋಲ್ ಕನೆಕ್ಷನ್ ಅಂತಲೇ ಹೇಳ್ಬೋದು. ನಿಮ್ಮ ಸೋಲ್ಮೇಟ್ ಇರ್ಬೋದು, ಸೋಲ್ಮೇಟ್ ಎನರ್ಜಿಯಲ್ಲಿ ತುಂಬ ಜನ ಇದ್ದೀರಾ. ನೀವು ಮಾತಾಡಿಲ್ಲ ಅಂದರೂ ಸಹ ಒಬ್ಬರ ಮೇಲೆ ಒಬ್ರಿಗಿರೋವಂಥ ಪ್ರೀತಿ ಆಗಿರ್ಬೋದು, ಅಥವಾ ಈ ಒಂದು ರಿಲೇಷನ್ಶಿಪ್ನಲ್ಲಿ ಏನು ನಂಬಿಕೆ ಬೇಕಿತ್ತು ಅದು ಎಲ್ಲೋ ಒಂದು ಕಡೆ ಜಗಳ ಆದಾಗ ಕಾಣೆಯಾಗಿದ್ರೂ ಸಹ ದೂರ ಆದಮೇಲೆ ಅಷ್ಟೇ ಅದು ಗಟ್ಟಿಯಾಗಿ ಉಳ್ಕೊಂಡಿದೆ. ಇನ್ನೂ ಸಹ ನಿಮ್ಮ ಪಾರ್ಟ್ನರ್ ನಿಮಗೆ ಅಂತಲೇ ವೆಯ್ಟ್ ಮಾಡ್ತಾ ಇದ್ದಾರೆ ಆ್ಯಂಡ್ ನೀವು ಸಹ ವೆಯ್ಟ್ ಮಾಡ್ತಾ ಇದ್ದೀರಾ, ನನ್ನ ಪಾರ್ಟ್ನರ್ ಬರ್ತಾರೆ, ನನ್ನ ಮಾತಾಡಿಸ್ತಾರೆ ಅಂತ. ಡೆಫಿನೆಟ್ಲಿ ನೀವು ಕಾಲ್ ರಿಸೀವ್ ಮಾಡ್ಕೊಳ್ತೀರಾ ವಿತಿನ್ ಏಯ್ಟ್ ಡೇಸ್ ಒಬ್ಬೊಬ್ಬರಿಗೆ, ವಿತಿನ್ ಒನ್ ಡೇ. ಈ ಒಂದು ವಿಡಿಯೋ ನೋಡಬೇಕಾದ್ರೂ ಸಹ ನೋಡಿ ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ಈ ರೀತಿಯೂ ಸಹ ನೀವು ಕಾಲ್ ಅಥವಾ ಮೆಸೇಜ್ನ ರಿಸೀವ್ ಮಾಡ್ಕೊಳ್ಳೋವಂಥ ಚಾನ್ಸಸ್ ಇರುತ್ತೆ. ಸೊ ಬಿ ರೆಡಿ ಅಂತ ಹೇಳ್ತೀನಿ. ಆ್ಯಂಡ್ ಏಸ್ ಆಫ್ ಕಪ್ಸ್ ಇರೋದ್ರಿಂದ ಒಂದು ಪ್ಯೂರ್ ಲವ್ ನಿಮಗೆ ಇದು ಮತ್ತೆ ನಿಮ್ಮ ಲೈಫ್ಗೆ ಬಂದ ಮೇಲೆ ಒಂದು ಪೀಸ್ ಅನ್ನೋದು ಇರುತ್ತೆ. ಸೊ ತುಂಬ ಚೆನ್ನಾಗಿ ರಿಲೇಷನ್ಶಿಪ್ನ ನೀವು ಮುಂದೆ ತಗೊಂಡು ಹೋಗ್ತೀರಾ, ತುಂಬ ಹ್ಯಾಪಿಯಾಗಿರ್ತೀರಾ. ಒಂದು ನೆಮ್ಮದಿ ಹೇಗಿರಬೇಕು, ಸೊ ನೀವು ಇಷ್ಟು ದಿನ ಏನೆಲ್ಲ ಕಳ್ಕೊಂಡಿದ್ರಿ ಅದನ್ನೆಲ್ಲ ನೀವು ಪಡ್ಕೊಳ್ಳೋದ್ರ ಕಡೆ ಗಮನ ಕೊಡ್ತೀರಾ. ಆ್ಯಂಡ್ ಈ ರಿಲೇಷನ್ಶಿಪ್ ತುಂಬ ಸಕ್ಸಸ್ ಆಗುವಂಥ ಚಾನ್ಸಸ್ ಇದೆ. ಮ್ಯಾರೇಜ್ ಎನರ್ಜಿನೂ ಸಹ ಇದೆ. ನಿಮ್ಮ ಪರ್ಸನ್ ನಿಮ್ಮನ್ನೇ ಮದುವೆ ಆಗ್ತಾರೆ ಆ್ಯಂಡ್ ನಿಮಗೆ ಇವರು ಮ್ಯಾರೇಜ್ ಕಮಿಟ್ಮೆಂಟ್ ಸಹ ಕೊಡ್ತಾರೆ.
ಫ್ಯಾಮಿಲಿಯಲ್ಲಿ ಸಹ ನಿಮಗೆ ಎಲ್ಡರ್ಸ್ ಕಡೆಯಿಂದ ಸಪೋರ್ಟ್ ಸಿಗ್ಬೋದು. ಒಂದು ಸಪೋರ್ಟಿವ್ ಸಿಸ್ಟಮ್ ನಿಮಗೆ ಸಿಗ್ತಾ ಹೋಗುತ್ತೆ. ಇಷ್ಟು ದಿನ ನಿಮ್ಮ ಮಧ್ಯೆ ಏನು ಗೋಡೆ ಅಡ್ಡ ಇತ್ತು, ಯಾವುದೋ ಒಂದು ವಿಷಯಕ್ಕೆ ಆಗಿರ್ಬೋದು ಅಥವಾ ಯಾವುದೋ ಒಂದು ಭಯಕ್ಕೆ ನೀವೆಲ್ಲೋ ಒಂದು ಕಡೆ ದೂರ ಇದ್ದರೆ ಆ ಗೋಡೆ ಆದಷ್ಟು ಬೇಗ ಕಾಣೆ ಆಗುತ್ತೆ ಅಂತ ಹೇಳ್ಬೋದು. ಸನ್ ಕಾರ್ಡ್ ಇರೋದ್ರಿಂದ ಒಂದು ನ್ಯೂ ಬಿಗಿನಿಂಗ್ಸ್ ಅಥವಾ new love with the same person ಅವರೇ ಆಗಿರ್ತಾರೆ ನಿಮ್ಮ ಪಾರ್ಟ್ನರ್. ಯಾರು ನಿಮ್ಮ ಪಾಸ್ಟ್ ಲೈಫ್ನಲ್ಲಿ ಇದ್ದರು, ಪಾಸ್ಟಲ್ಲಿ ನಿಮಗೆ ಯಾರಿದ್ರು, ಸೊ ಅವರೇ ಮತ್ತೆ ಬರ್ತಾರೆ. ಆ್ಯಂಡ್ ಬಟ್ ಪ್ರೀತಿ ಇಲ್ಲಿ ತುಂಬ ಇನ್ನೂ ಸಹ ಜಾಸ್ತಿ ಆಗಿದೆ ಇಬ್ರಿಗೂ. ನೀವೆಷ್ಟು ದಿನದಿಂದ ದೂರ ಇದ್ರಿ ಅಷ್ಟು ಪ್ರೀತಿ ನಿಮ್ಮಿಬ್ರಿಗೆ ಇನ್ನೂ ಜಾಸ್ತಿ ಆಗಿದೆ. ನಿಮ್ಮ ಮೇಲೆ ಏನೇ ಕೋಪ ಇದ್ದರೂ ಸಹ ಅದಕ್ಕಿಂತ ಜಾಸ್ತಿ ಇವರು ಪ್ರೀತಿ ಮಾಡಿದರು ಅಂತ ಕಾಣಿಸ್ತಾ ಇದೆ. ಇಲ್ಲಿ ನೀವು ಏನೋ ಒಂದು ತಪ್ಪು ಮಾತಾಡಿರ್ಬೋದು, ಅದಕ್ಕೆ ಅವ್ರಿಗೆ ಬೇಜಾರಾಗಿರ್ಬೋದು. ಆ ಒಂದು ಸಿಚುಯೇಷನ್ ಸಹ ನಿಮಗೆ ಬಂದಿತ್ತು ಅಂತ ಕಾಣಿಸ್ತಾ ಇದೆ. ಬಟ್ ಅವ್ರಿಗೆ ಇದೆಲ್ಲ ಈಗ ಏನು ಅನ್ನಿಸ್ತಾ ಇದೆ ಅಂದರೆ, ತಪ್ಪು ಎಲ್ಲರೂ ಮಾಡ್ತಾರೆ ಅಲ್ವಾ, ಸೊ ನನ್ನ ಪರ್ಸನ್ ಸಹ ಅಂಥ ದೊಡ್ಡ ತಪ್ಪೇನು ಮಾಡಿಲ್ಲ, ಸೊ ನಾವು ಪ್ರೀತಿಗೆ ಬೆಲೆ ಕೊಡಬೇಕು, ನಮ್ಮ ಪ್ರೀತಿನ ನಾವು ಉಳಿಸ್ಕೊಳ್ಬೇಕು. ಸೊ ಈ ರೀತಿ ಅವರು ಥಿಂಕ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಸ್ವೋರ್ಡ್ಸ್ ಕಾರ್ಡ್ ಇರೋದ್ರಿಂದ definitely they will take action. Action ತಗೊಳ್ತಾರೆ ನಿಮ್ಮ ಕಡೆಗೆ. ನಿಮಗೆ ಏನು ಹೇಳಬೇಕು, ಅವ್ರ ಮನಸ್ಸಲ್ಲಿ ಏನು ಫೀಲಿಂಗ್ಸ್ ಇದೆ, ನಿಮಗೆ ಏನೆಲ್ಲ ಅವರು ಹೇಳಿಲ್ಲ, ಇಷ್ಟು ದಿನ ದೂರ ಇದ್ರಿ ಮಾತಾಡಿಲ್ಲ, ಸೊ ಅದನ್ನೆಲ್ಲ ಅವರು ನಿಮಗೆ ಹೇಳ್ಕೊಳ್ತಾರೆ. ಅದರಿಂದ ನಿಮಗೆ ಖುಷಿ ಆಗ್ತಾ ಹೋಗುತ್ತೆ. ಆ್ಯಂಡ್ ಅದು ನೀವು ಅವ್ರನ್ನ ಮೀಟ್ ಮಾಡೋಕ್ಕೆ ಹೋಗ್ಬೋದು. ಟ್ರಾವೆಲಿಂಗ್ ಎನರ್ಜಿ ಇದೆ, ನೀವು ಅವ್ರನ್ನ ಮೀಟ್ ಮಾಡ್ಬೋದು ಅಥವಾ ಇಬ್ಬರು ಮೀಟಾಗಿ ಸಮ್ವೇರ್ ಎಲ್ಲಾದರೂ ಒಂದು ಕಡೆ ಟ್ರಾವೆಲ್ ಮಾಡಬಹುದು. ಟ್ರಾವೆಲಿಂಗ್ ಎನರ್ಜಿ ಇದೆ, ಶಿಫ್ಟಿಂಗ್ ಎನರ್ಜಿ ಇದೆ ಇಲ್ಲಿ. ಅಥವಾ ಅವರ ಮನಸ್ಸಿನಲ್ಲಿ ಏನೆಲ್ಲ ಒಂದು ನೆಗೆಟಿವ್ ಥಾಟ್ಸ್ ಇತ್ತು ಅದು ಪಾಸಿಟಿವ್ ಕಡೆಗೆ ಶಿಫ್ಟ್ ಸಹ ಆಗ್ಬೋದು, ಪಾಸಿಟಿವ್ ಫೀಲಿಂಗ್ಸ್ ಆಗಿ ಶಿಫ್ಟ್ ಆಗ್ಬೋದು. ಸೊ ಈ ರೀತಿ ಎನರ್ಜಿ ಸಹ ಇಲ್ಲಿ ಇದೆ. ಹಾಗೆ ನಿಮಗೆ ಅವರು ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ, ಮ್ಯಾರೇಜ್ ಪ್ರಪೋಸಲ್ ಅವ್ರ ಕಡೆಯಿಂದ ನಿಮಗೆ ಸಿಗುತ್ತೆ. ನೋಡ್ತಾ ಇರ್ಬೋದು ನೀವಿಲ್ಲಿ ಸಿಕ್ಸ್ ಆಫ್ ಕಪ್ಸ್ ಇದೆ. ತುಂಬ ಹ್ಯಾಪಿನೆಸ್. ಫ್ಲವರ್ಸ್ ಅಂದರೆ ನಿಮಗೆ ಇಷ್ಟ ಇರ್ಬೋದು, ನಿಮಗೆ ಇಷ್ಟ ಆಗಿರುವಂಥ ಫ್ಲವರ್ಸ್ ನಿಮಗೆ ಸಿಗ್ಬೋದು ಇವ್ರ ಕಡೆಯಿಂದ. ಒಂದು ಸ್ಪೆಷಲ್ ಟ್ರೀಟ್ ಈ ರೀತಿ ನಿಮಗೆ ಕೊಡ್ತಾ ಹೋಗ್ಬೋದು. ಲಾಟ್ ಆಫ್ ಸರ್ಪ್ರೈಸಸ್ ನಿಮಗೆ ಮುಂದೆ ಸಿಗ್ತಾ ಹೋಗುತ್ತೆ. ನೀವು ಹೇಗೆ ಅಂದರೆ ಒಂದು ತಂದೆ ತಾಯಿ ಮಗು ಹೇಗೆ ಕನೆಕ್ಟ್ ಆಗಿರ್ತಾರೆ, ಅದೇ ರೀತಿ ಇಲ್ಲಿ ನಿಮ್ಮ ಪಾರ್ಟ್ನರ್ಗೆ ನೀವು ಕನೆಕ್ಟ್ ಆಗಿದ್ದೀರಾ. ಸೊ ಈ ಒಂದು ರಿಲೇಷನ್ಶಿಪ್ ಬಂದು ತುಂಬ ಪ್ಯೂರಿಟಿಯಿಂದ ತುಂಬಿದೆ, ತುಂಬ ನಂಬಿಕೆ, ದೂರ ಇದ್ದರೂ ಸಹ ಅಷ್ಟೇ ಪ್ರೀತಿ ಎಲ್ಲವೂ ಸಹ ಹಾಗೇ ಇದೆ. ತುಂಬ ಜನ ಇಲ್ಲಿ ಮ್ಯಾನಿಫೆಸ್ಟೇಷನ್ಸ್ ಮಾಡ್ತಾ ಇರ್ಬೋದು, ಏಂಜಲ್ಸ್ ಗೈಡೆನ್ಸ್ ತೊಗೊಳ್ತಾ ಇರ್ಬೋದು, ಅಥವಾ ಟ್ಯಾರೋ ಗೈಡೆನ್ಸ್ ತೊಗೊಳ್ತಾ ಇರ್ಬೋದು. ಡೆಫಿನೆಟ್ಲಿ ಅದೆಲ್ಲವೂ ಸಹ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಹೀಗೆ ಹೇಳ್ತಾ ಈ ಒಂದು ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. Personal reading ಯಾರಿಗೆಲ್ಲ ಬೇಕು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇರುತ್ತೆ, ಇಂಟ್ರೆಸ್ಟ್ ಇರೋರು ಮಾತ್ರ ಮೆಸೇಜ್ ಮಾಡಬಹುದು. ಹಾಗೆ ರಿಲೇಷನ್ಶಿಪ್ ಹೀಲಿಂಗ್ ಸಹ ಅವೈಲೇಬಲ್ ಇದೆ. Thank you so much. God bless you all. Have a nice day.